ಗೆಟಪ್ ಗೆಟಪ್ ಬಂಗಾರಿ, ಗೆಟಪ್ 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 ಬೇಗ. ನೋಡು ಇಲ್ಲಿ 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 ತಕೋ. ಊಟ ಮಾಡ್ಬೇಕಾದ್ರೆ ಹೆಲ್ಪ್ ಮಾಡಿದ್ವಲ್ಲ ಪಾಪ. ನೋಡಲ್ಲ ಬಟ್ಟೆ ತಿಂತೈತೆ ಅಂದು, ನೋಡಲ್ಲ ಬಟ್ಟೆ ತಿಂತೈತದು. ನಾ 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 ನೋಡು ಹಾಡ್ಬರಿ. ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಸೊ ನನ್ನ ವ್ಲಾಗ್ನ ನಾನು ಕಂಟಿನ್ಯೂ ಮಾಡ್ತಾಯಿದ್ದೀನಿ. ನನ್ನ ಮಗಳಿಗಂತೂ ಹೇಳಿದ್ನಲ್ವ, ಈ ಜಾಗ ಒಳಗೆ ತುಂಬ ಇಷ್ಟ ಆಗಿಬಿಟ್ಟಿದೆ. ಸೊ ಅದಾದಮೇಲೆ ಈವ್ನಿಂಗ್ ಆಯಿತು. ಸೊ ಊಟ ಎಲ್ಲ ಮಾಡ್ಕೊಂಡು ಹೊರಡೋಣ ಅಂಥೇಳಿ ಇದು ಮಾಡ್ತಾಯಿದ್ದೀವಿ. ಸೊ ಇಲ್ಲೆಲ್ಲ ಸ್ವಲ್ಪ ಚಿಟ್ಚಟ್ ಮಾತುಕತೆ ಎಲ್ಲ ನಡೀತಾಯಿತ್ತು, ಅದನ್ನ ನೋಡೋಣ ಬನ್ನಿ. ಖಾಲಿ ಮಾಡ್ಕೊಂಡು ಆಯ್ತಲ್ಲ, ದುಡ್ಡು ಎತ್ಕೊಂಡು ಐತೆ. ಬರೀ ಕವರ್ ಇಟ್ಕೊಂಡವ್ರು ದುಡ್ಡು ಎತ್ಕೊಂಡವ್ರು ನೋಡಿ.
ನಾನು ಹೇಳಿದ್ದು ಖಾಲಿ ಕವರ್ ಬೇಕಂತ.
ಎಲ್ಲನ ಹಾಕೊಂಡು ಹೋಗ್ತಿರ್ತೀನಿ ಅಂತ.
ಇಲ್ಲವ್ರು ಸುಮಾರು ಎದ್ಗೆಂದಾಯ್ತು, ಖಾಲಿ ಕವರ್ ಇರೋವಲ್ಲಿ.
ನಮ್ಮ ಕಡೆ ಏನು ಕೊಡೋದು ನಿಮಗೆ? ನಮ್ಮ ಕಡೆ ಏನು ಕೊಡೋದು?
ಮಗ ಅದ ಕೊಡ್ಬೇಕು ನಾನ್.
ಏನು ಇಲ್ಲಿ ಅವಶ್ಯಕತೆ ಏನು ಬೇಕು ಅದನ್ನು ಹೇಳ್ಬೇಕಲ್ಲ.
ಒಂದು ವಾಷಿಂಗ್ ಮಿಷಿನ್ ಹೇಳಿ, ವಾಷಿಂಗ್ ಮಿಷಿನ್ ಹೇಳಿ ಒಂದು. ಹಾ, ವಾಷಿಂಗ್ ಮಿಷಿನ್ ತರಿಸಿ.
ಏನು ಏನು ಏನು? ಓ ನೋ ನೋ, ಆಯ್ತು ಬಿಡು, ಆಯ್ತು.
ಥೋ, ಇವ್ರ ಮನೆಗೆ ಏನ್ ನೆಸೆಸರಿ ಐತೆ ಅದು ತಂದು ಕೊಡ್ತಾನಂತೆ. ಅದಕ್ಕೆ ವಾಷಿಂಗ್
ನಾ ಇಲ್ಲಿ ಬಂದು ಇಲ್ಲೇ ಹಾಕೋದ್ ನಾನು.
ಕರೆಂಟ್ ಬಿಲ್ ಕಟ್ಬೇಕು ಆಮೇಲೆ. ಅಯ್ಯೇ ಹೋಗಮ್ಮ ತಿನ್ನತ್ಲಾಗಿ.
ಶಶಿ ಹುಡುಗಿಗೆ ಇಲ್ಲಿ ಕಿತಾಪತಿ ಮಾಡ್ತಿದ್ದ, ಟ್ಯಾಕ್ಟ್ರಿ ಮೇಲೆಲ್ಲ ಹಾರ ನೋಡಿಕೊಂಡು ನಾನೇ ಮಾಡಿದೆ. ಎರಡು ಕಿವಿ ಎಳ್ದ್ಬಿಟ್ಟೆ. 2-3 ದಿವಸ ನಿದ್ದೆ ಮಾಡಿಲ್ಲ ಅಂತ.
ಹೀಗೆ
ಶಶಿ ಹುಡುಗ.
ಯಪ್ಪ, ಅಷ್ಟಾರಾಗೆ.
ಇಲ್ಲೇ 12 ಗಂಟೆ ರಾತ್ರಿ ಫೋನ್ ಮಾಡಿ ನಮ್ಗೆ ಬೈತಾನೆ. ನಮ್ಮ ಹುಡುಗ ನಿದ್ದೆ ಮಾಡ್ತಿಲ್ಲ, ನಾನು ಏನು ಮಾಡಲಿ, ಯಾಕೆ ಕಿವಿ ಹೇಳ್ದೆ ಅಂತ.
ಎಂತದವ ಅದು? ನಾಯಿ. ಅಯ್ಯೋ, ಹಂಗೆ ಬಿಡ್ಬೇಡಮ್ಮ, ಕಟ್ಟಾಕು, ಎದುರ್ತಾಳೆ. ಏನ್ ಫುಲ್ ಟೈಟ್ ಆಗಿದೆ ಮಾತು, ಏನು ಮಾತು. ಏ ಒಳಕೋದ ಊಟ ಮಾಡ್ತಾವ್ರೆ. ಕಟ್ಟಾಕ್ ಕಟ್ಟಾಕು. ಭಾಳ ಬೆಳ್ಳಗೈತೆ.
ಅದು ಬಿಡು ಬಿಡು. ಅಲ್ಲ, ಹಂಗ್ ಬರಕ.
ಅಯ್ಯ, ಏನಾರ ಆದತ್ ಬಿಡ.
ಅದು ಅವನನ್ನೇ ಬೀಳಿಸುತ್ತೆ, ಅವನೇನ್ ಬೀಳಲ್ಲ, ಅವನ್ನೇ ಬೀಳ್ಸುತ್ತೆ, ಅದೇ ನಾನು ಬೀಳಲ್ಲ.
ರೂಬಿ
ಕೂರು ಕೂರು.
ನೋಡವ, ಬೇಕಾ ಚಿನ್ನಿ? ಬೇಕಾ? ಹ್ಞೂ, ಹಂಗೆಲ್ಲ ಮುಟ್ಟಂಗಿಲ್ಲ, ಹೆದ್ರಿಕೆ ಅತ್ತೆ.
ಬರೀ ನೋಡ ಸಂಜೆ ನೋಡೋದು ಬಾಬು ಅಂತ ಮುಟ್ಟಲ್ಲ, ನೋಡೋದು.
ಬರೀ ನೋಡೋದಷ್ಟೇ.
ಪಾಪ ನೆನ್ನಿಂದ ಬುಟ್ಟೆ ಎಲ್ಲ ಇದಾವ.
ಮುಟ್ತೀಯಾ? ಮುಟ್ಟು ಮುಟ್ಟು
ಹೊಡಿಬೇಡ ಕಣ.
ಮುಟ್ಟು. ಇವತ್ತೇ ಲಾಸ್ಟು, ಇನ್ನು ನಾಳೆ ಹೋಯ್ತೀವಲ್ಲ.
ಜನ.
ಕೆಳಗಿಳಿ ಚಿನ್ನ, ಕಾಯ್ತದೆ ಕಾಲು.
ಹೋಯ್ತಾ?
ಸಿಬಿ ಸಿಬಿ ಸಿಬಿ.
ಅಮ್ಮ ಇಲ್ಲಿ ಮ್ಯಾವ್ ಮ್ಯಾನ ಬಾನು ಇಲ್ಲಿ, ಇಲ್ಲಿ ನೋಡು. ನಮ್ಮಲ್ಲೇ ನಾಯಿ ಸಾಕ್ತೀನಿ ಅಂತ ರೇವಂತು ನಮ್ಮನೆಯವ್ರು ಅದಕ್ಕೆ ಹೇಳ್ತಾರೆ, ನೀನು ತೊಳೆಯಕ್ಕೆ ಬೇಕು, ಮೂರು ಜನ ನೀನು ನಿಲ್ಲಿಸ್ಕೊಂಬಿಡಿ, ಒಂದು ಪೈಪ್ ತಂದ್ಕೊಂಬಿಡಿ, ಪೈಪ್ ಹಿಡ್ಕೊಂಬಿಡಿ,
ಬ್ರಷ್ ಬಂತು.
ಬ್ರಷ್ ಬರುತ್ತೆ ಮೇಡಮ್, ಚಿಂತೆ ಮಾಡಬೇಡಿ.
ಕೈ ತೊಳಿಬೇಕು ಚಿನ್ನ, ಹಂಗೆ ಊಟ ಎಲ್ಲ ಮಾಡಬಾರ್ದು.
ಅಮ್ಮ ನೋಡೋದು ಮುಟ್ಟಿಯಾ? ಮುಟ್ಟಕ್ಕೆ ಅದಕ್ಕೆ ಅತ್ತೆ.
ಬೇಡ, ಹುಡುಗರು ಮಾತ್ ಬರಲ್ವಲ್ಲ, ಮೂಕ ಪ್ರಾಣಿಗಳು ಮುಟ್ಬಾರ್ದು, ಮಾತ್ ಬರೋರ್ಗು ಮಕ್ಕಳು
ಇಲ್ಲ ಇಲ್ಲಿ ಬರ್ತಾವಲ್ಲ ಈಗ.
ಚೆನ್ನಾಗಿ ಮಾತಾಡೋರ್ಗು ಮುಟ್ಟಿಸ್ಬಾರ್ದು.
ಅಂದರೆ ಮುಟ್ಟೋದಂದ್ರೆ ಉಸಿರು ಬಿಡಬಾರ್ದಂಥವು,
ಬಾಯ್ ಸಿಬಿ ನೋಡಿ ಇಲ್ಲಿ, ಇಲ್ಲಿ ಸಿಬಿ.
ಇಟ್ಕೊಳಕಲ್ಲ. ಅದು ತುಂಬ ದಿನಗಳಾದಮೇಲೆ ಎಲ್ಲರ ಜೊತೆನೂ ಮಾತಾಡಿ ಏನೋ ಒಂಥರ ಖುಷಿ ಅಂತ ಅನ್ನಿಸ್ತು. ಸೊ ಎಲ್ಲ ಊಟ ಮಾಡಿಕೊಂಡು ಹೊರಡೋಕೆ ರೆಡಿ ಆಗ್ತಿದ್ದೀವಿ. ಸೊ ಬಿಡಬೇಕು ಅಂತ ಅಂದಿದ್ದವರು ಎಲ್ಲೋ ಬೇರೆ ಕಡೆ ಹೋದರು. ಸೊ ನಾವೇ ಆಟೋ ಕಾಲ್ ಮಾಡಿ ನಮ್ಮೂರ ಹತ್ರದವ್ರನ್ನ ಆಟೋ ಕಾಲ್ ಮಾಡಿ ಆಟೋ ಬರಬೇಕು, ವೆಯ್ಟ್ ಮಾಡ್ತಾ ಇದ್ದೀವಿ ಹೋಗೋದಕ್ಕೆ ಅಂತ ಹೇಳಿ. ನೈಟ್ ಬಂದಿದ್ದು ಲೇಟಾಗಿತ್ತು ಅಂತೇಳಿ ಹಾಗೆ ಮಲ್ಕೊಂಬಿಟ್ವಿ. ಸೊ ಬೆಳಗ್ಗೆ ಎದ್ದು ನಾನು ತುಳಸಿ ನೀರನ್ನ ತಗೋತಾ ಇದ್ದೀನಿ. ಯಾಕೆ ಅಂತ ಹೇಳಿದ್ರೆ ತುಳಸಿ ನೀರನ್ನ ತಗೊಳ್ಳೋದ್ರಿಂದ ಎಷ್ಟೆಲ್ಲ ಹೆಲ್ತ್ ಬೆನಿಫಿಟ್ಸ್ ಇದೆ ಗೊತ್ತಾ? ನಮ್ಮ ಬಾಯಿ ಏನಾದರೂ ವಾಸನೆ ಬರ್ತಿದ್ರೆ ಆ ವಾಸನೆ ಕೂಡ ಅದು ಕಡಿಮೆ ಮಾಡುತ್ತೆ, ಬ್ಯಾಡ್ ಬ್ರೀತ್ ಇರೋದನ್ನು. ಇಮ್ಯುನಿಟಿ ಕೂಡ ಬೂಸ್ಟ್ ಮಾಡುತ್ತೆ ಆ್ಯಂಡ್ ಡೈಜೆಷನ್ಗೆ ಒಂದು ಒಳ್ಳೆ ಇದು ಅಂತ ಹೇಳ್ಬೋದು. ಆ್ಯಂಡ್ ವೆಯ್ಟ್ ಲಾಸ್ಗೂ ಕೂಡ ಇದು ಹೆಲ್ಪ್ ಮಾಡುತ್ತೆ ಅಂತಲೇ ಹೇಳ್ಬೋದು. ಕೋಲ್ಡ್ ಕೂಡ ಕಡಿಮೆ ಮಾಡುತ್ತೆ ಆ್ಯಂಡ್ ಫೀವರು ಮತ್ತು asthma, stress, diabetes, heart disease, malaria, liver ಇದನ್ನೆಲ್ಲನೂ ಕಡಿಮೆ ಮಾಡುವಂಥ ಶಕ್ತಿ ತುಳಸಿಯಲ್ಲಿರೋದ್ರಿಂದ ನಾವು ತುಳಸಿನ ವಾರದಲ್ಲಿ ಒಂದು ಸತಿನಾದರೂ ನಾವು ಸೇವಿಸೋದ್ರಿಂದ ನಮ್ಮ ಹೆಲ್ತಿಗೆ ಒಳ್ಳೆಯ ಒಂದು ಔಷಧಿ ಗುಣ ಇರುವಂಥ ನೀರು, ಔಷಧಿ ಗುಣ ಇರುವಂಥ ಇದು ನಮ್ಮ ಬಾಡಿ ಸೇರಿ ಡಿಟಾಕ್ಸ್ ಎಲ್ಲ ಮಾಡುತ್ತೆ. ಏನಿದೆ ಅದನ್ನು ಕಿತ್ಕೊಂಬಂದು ಆ ಕಡ್ಡಿ ಸಮೇತನೇ ಕ್ಲೀನಾಗಿ ವಾಶ್ ಮಾಡಿ ಅದನ್ನು ಚೆನ್ನಾಗಿ ಬಾಯ್ಲ್ ಮಾಡಬೇಕು. ಅದರ ರಸ ಎಲ್ಲ ಬಿಡಬೇಕು ಲಿಕ್ವಿಡು. ಅದಕ್ಕೆ ನಾವು ಬೇಕಾದರೆ ಹನಿ ಹಾಕ್ಕೊಂಡು ಕುಡಿಬೋದು, ಲೆಮನ್ನು ಕೂಡ ಸೇರಿಸ್ಕೊಂಡು ಕುಡಿಬೋದು. ವೆಯ್ಟ್ ಲಾಸ್ಗೂ ಕೂಡ ಒಂದು ಒಳ್ಳೆಯ ಡ್ರಿಂಕ್ ಅಂತಲೂ ಕೂಡ ಹೇಳ್ಬೋದು. ನಾನು ಬ್ಯಾಂಗ್ಳೂರಲ್ಲಿ ಇದ್ರೂ ಕೂಡ ಮಾಡ್ತೀನಿ. ಅಲ್ಲಿದ್ದರೆ ಇನ್ನೂ ಫ್ರೆಶ್ಶಾಗಿ ಸಿಗುತ್ತಲ್ವ, ಇಲ್ಲ ಅಂಗಡಿಯಿಂದ ತಂದು ಮಾಡಬೇಕು. ಆ ಥರ ಎಲ್ಲ ಫ್ರೆಶ್ ಇದ್ದಾಗ ಮಾಡಿದ್ರೆ ಅಂತೂ ತುಂಬ ಚೆನ್ನಾಗಿರುತ್ತೆ. ನೀವು ಆಮೇಲೆ ಆ ಸೊಪ್ಪನ್ನ ಬೇಕಾದರೆ ತಿನ್ನಲೂಬಹುದು. ಯಾರಿಗೆ ಬ್ಯಾಡ್ ಬ್ರೀತ್ ಸ್ಮೆಲ್ ಬರ್ತಿರುತ್ತಲ್ವ, ಅವರು ಸೊಪ್ಪುಗಳನ್ನ ಒಗೆಯೋದ್ರಿಂದ ಕಡಿಮೆ ಆಗುತ್ತೆ ವಾಸನೆನೂ ಕೂಡ. ದಿನಕ್ಕೆ ಒಂದು 2-3 ಎಲೆ ಅಥವಾ ಆ ಥರ ಒಂದು 3-4 ಸರಿ ಹಾಕೋತಾ ಇದ್ರೆ ಎಲೆನ ಬ್ಯಾಡ್ ವಾಸನೆ ಬರೋದೆಲ್ಲ ಕಡಿಮೆ ಆಗುತ್ತೆ. ಈ ವಿಡಿಯೋನ ಮಾಡಿಟ್ಟು ತುಂಬ ದಿನ ಆಗಿತ್ತು. ಸೊ ತೋಟದ ಹತ್ರ ಹೋಗಿದ್ನಲ್ಲ ಅವತ್ತೇ, ಬಟ್ ಶೇರ್ ಮಾಡಿರಲಿಲ್ಲ. ನಿಮಗೆ ಮುಟ್ಟಿದ್ರೆ ಮುನಿ ಅನ್ನೋ ಗಿಡ ಗೊತ್ತಿದೆಯಾ?
ಟಚ್ ಮೀ not leaf ಅಂತಲೂ ಕೂಡ ಹೇಳ್ತಾರೆ ಇಂಗ್ಲೀಷಲ್ಲಿ. ನಾವು ಹಿಂಗೆ ಮುಟ್ಟಿದ ತಕ್ಷಣ ಅದು ಮುದುಡ್ಕೊಂಬಿಡುತ್ತೆ. ಅದರಿಂದ ಏನೆಲ್ಲ ಹೆಲ್ತ್ ಬೆನಿಫಿಟ್ಸ್ ಇದೆ ಅನ್ನೋದನ್ನು ಶೇರ್ ಮಾಡ್ತೀನಿ ನೋಡಿ. ಇದರ ಎಲೆ, ಹೂವು, ಬೇರು ಎಲ್ಲದರಲ್ಲೂ ಕೂಡ ಒಂದೊಂದು ಔಷಧಿ ಗುಣಗಳಿದೆ. ಮೂರಿಂದನೂ ಕೂಡ ತುಂಬ ಔಷಧಿ ಗುಣಗಳಿದೆ. ಯಾರಿಗಾದ್ರೂ ಮಂಡಿ ನೋವು, ಬಾಡಿ ಪೇಯ್ನ್ ಆ ಥರ ಬಂದಾಗ ಇದನ್ನು ಪುಡಿ ಮಾಡಿ ಕೂಡ ನಾವು ಒಣಗಿಸಿ ಪುಡಿ ಮಾಡಿಟ್ಟು ಅದ್ರ ನೀರನ್ನು ಕುಡಿಬೋದು. ಇಲ್ಲಾಂದರೆ ಹಾಗೇ ತೊಗೊಂಡೋಗಿ ಕ್ಲೀನಾಗಿ ಅದನ್ನು ತೊಳೆದು ಬಾಯ್ಲ್ ಮಾಡಿ, ನೀವು ಒಣಗಿಸಿ ಪುಡಿ ಮಾಡ್ತೀನಿ ಅಂದ್ರೂ ಇದನ್ನು ಕ್ಲೀನಾಗಿ ತೊಳೆದು ಒಣಗಿಸ್ಕೋಬೇಕಾಗತ್ತೆ. ಇಲ್ಲ ನಾವು ಹಾಗೆ ರಾ ಕುಡಿತೀವಿ ಅಂತ ಹೇಳಿದ್ರೆ ತೊಗೊಂಡೋಗಿ ಕ್ಲೀನಾಗಿ ತೊಳೆದು ಬೇರು ಅದೇನಿರುತ್ತೆ ಅದ್ರ ಸಮೇತ ತೊಗೊಂಡೋಗಿ ಕುದಿಸಿ ನೀವು ನೀರು ಕುಡಿಯೋದ್ರಿಂದ ಎಷ್ಟೊಂದು ಲೇಡೀಸ್ ಪ್ರಾಬ್ಲಮ್ಸ್ ಇರುತ್ತಲ್ವ, ಅದನ್ನು ಕೂಡ ಕಡಿಮೆ ಆಗ್ತಾ ಬರುತ್ತೆ. ಈ ಆ್ಯಕ್ಚುಲಿ ಈ ಮೂಲವ್ಯಾಧಿ ಅಂತ ಯಾರು ಇರ್ತಾರೆ ಅಂದರೆ ಯಾರಿಗಿರುತ್ತೆ ಪೈಲ್ಸ್ ಅಂತ, ಅವರು ಇದನ್ನು ಕ್ಲೀನಾಗಿ ಒಣಗಿಸಿಟ್ಟು ಆ ಪುಡಿನ ಒಂದೊಂದು ಚಮಚನ ವಾರಕ್ಕೊಂದೆರಡು ದಿನ ಸೇವಿಸ್ತಾ ಬಂದರೆ ಮೂಲವ್ಯಾಧಿ ಕ್ರಮೇಣವಾಗಿ ಕಡಿಮೆ ಆಗ್ತಾ ಬರುತ್ತೆ. ಮತ್ತು ಹಲ್ಲು ನೋವು ಏನಾದರೂ ಆಗ್ತಿರುತ್ತಲ್ವ, ಸೊ ಸಡನ್ನಾಗಿ ಆಗ ಈ ನೀರನ್ನು ಕುದಿಸ್ಬಿಟ್ಟು ಬಾಯಿ ಮುಕ್ಕಳಿಸಿ ಉಗಿಯೋದ್ರಿಂದ ಹಲ್ಲು ನೋವು ಕೂಡ ಕಡಿಮೆ ಆಗುತ್ತೆ. ಮತ್ತು ಒಸಡು ಅಂದರೆ ಹಲ್ಲಿಂದ ಕೆಳಗಡೆ ಏನಿರುತ್ತೆ ಗಮ್ಸು, ಅದು ಎಲ್ಲ ಒಂಥರ ನೋವಾದಾಗೆಲ್ಲ ಈ ಥರ ಮಾಡೋದ್ರಿಂದ ಕ್ರಮೇಣವಾಗಿ ಕಡಿಮೆ ಆಗ್ತಾ ಬರುತ್ತೆ ಅಂತ ಹೇಳಿದ್ರು. ಸೊ ನಾಟಿ ಮೆಡಿಸನ್ ಅಂತಲೂ ಕೂಡ ಹೇಳ್ತಾರೆ. ಇದನ್ನು ನನಗೊಬ್ಬರು ಶೇರ್ ಮಾಡಿದರು. ಸೊ ನಿನ್ಗೆ ಯೂಸ್ಫುಲ್ ಆಗ್ಬೋದು, ನೀನು ಯಾರಿಗಾದ್ರೂ ಹೇಳು ಅಂತೇಳಿ. ಸೊ ಹಾಗಾಗಿ ನಾನು ನಿಮ್ಗೆ ಹೇಳ್ತಾ ಇದ್ದೀನಿ. ಅಂದರೆ ಲೇಡೀಸ್ದು ವೈಟ್ ಬ್ಲೀಡಿಂಗ್ ಎಲ್ಲ ಹೋಗ್ತಿರುತ್ತಲ್ವ, ಸೊ ಅವರು ಈ ಥರದ್ದು ನೀರನ್ನ ಕುಡಿತಾ ಬಂದರೆ ಇದನ್ನು ಕುದಿಸಿ ವಾರದಲ್ಲಿ ಒಂದು ಸರಿ ಎರಡು ಸರಿ ಕ್ರಮೇಣವಾಗಿ ಕಡಿಮೆ ಆಗ್ತಾ ಬರುತ್ತೆ ಅಂತಲೂ ಕೂಡ ಹೇಳಿದ್ರು ಅವರು. ಮುಂಚೆ ಎಲ್ಲ ನಾಟಿ ಔಷಧಿಗಳಿಗೆ ಯೂಸ್ ಮಾಡ್ತಿದ್ರಂತೆ ಇದನ್ನು. So touch me not leaf ಮುಟ್ಟಿದ್ರೆ ಎಷ್ಟು ಚೆನ್ನಾಗಿ ಮುದುರ್ಕೊಡುತ್ತೆ ಅಲ್ವಾ, ಇದು ನೋಡೋಕ್ಕೆ ಒಂಥರ ಚೆಂದ.
ಮೈಸೂರು ಮೈಸೂರು.
ಎಲ್ಲಿಗೆ ಹೋಗ್ತಿದ್ಯಾ?
ಮೈಸೂರು.
ಮೈಸೂರಿಗೆ ಹೋಗ್ತಿದ್ಯಾ? ಏಯ್, ಏನು ಕಿರ್ಚೋದು? ಹೊಡಿಬೇಡ, ಸಾರಿ ಕೇಳು ಅಜ್ಜಿಗೆ. ಬಿಡು ಬಿಡು, ಅಜ್ಜಿಗೆ ಸಾರಿ ಕೇಳು, ಸಾರಿ ಕೇಳು ಬೇಗ. ಕೇಳಲ್ಲ, ಗಿಂಟೆ ನೋವಾಕಲ್ವ ಅದಕ್ಕೆ ಅಜ್ಜಿಗೆ? ಸಾರಿ ಕೇಳು ಬೇಗ. ಕೇಳಮ್ಮ, ಅದು ಗುಡ್ಗಲ್ಲಲ್ವ ನೀನು? ಹೆಂಗಿದ್ರು ಮಾಡೋದು ಮಾಡ್ತೀನಿ ಇರು, ಹೆಂಗಿದ್ರು ಸಾರಿ ಕೇಳಿಸ್ತಿದ್ದೀನಿ, ಇನ್ನೂ ಗಿಂಟಾಕ್ತೀನಿ ಅಂತ. ಅಮ್ಮ ಸಾರಿ ಕೇಳು, ಪಾಪ ಅಜ್ಜಿ ಅಲ್ವ ಬಂಗಾರಿ, ನೋವಾಯ್ತಿತ್ತೆ ಪಪ್ಪಿ. ಬೇಗ ಸಾರಿ ಕೇಳು, ಸಾರಿ ಕೇಳು, ಮುದ್ದು ಮಾಡ್ತಿತ್ತು ಅಜ್ಜಿ. ಸಾರಿ ಕೇಳುವ, ಗುಡ್ಗಲ್ಲಲ್ವಾ, ಗುಡ್ಗಲ್ಲಿ ಕ್ಲಾಪ್ ಮಾಡ್ತೀವಿ. ಸಾರಿ ಕೇಳು, ಸಾರಿ ಕ್ಲಾಪ್ ಮಾಡ್ತೀನಿ, ಸಾರಿ ಕೇಳು ಬೇಗ, ಸಾರಿ ಕೇಳು. ನಾಳೆಗೆ ಮಾಡ್ಬೇಕು ಇವ ಶುಕ್ರವಾರ. ಅಮ್ಮ ಅಜ್ಜಿಗೆ ಸಾರಿ ಕೇಳೆ ಪಾಪ, ಸಾರಿ ಕೇಳವ. ಹಾಂ ಸಾರಿ, ಇನ್ನೊಂದ್ಸತಿ ಕೇಳಿ. ಕ್ಲ್ಯಾಪ್ ಮಾಡು ಅಜ್ಜಿ, ಕ್ಲ್ಯಾಪ್ ಮಾಡು. ಹಾಂ ಗುಡ್ ಗರ್ಲ್, ಸಾರಿ ಕೇಳ್ತು.
ನೀ ಕೇಳವ ಸಾರಿ.
ಕಕ್ಕ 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 ಹೆಂಗಂತಿತ್ ಕೋಳಿ? ಕಕ್ಕ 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 ಎಲ್ಲಿತ್ ಕೋಳಿ? ಇನ್ನೂ ನೋಡಿಲ್ಲ ಕೋಳಿಯ.
ಯಾಕೆ ನೋಡಿಲ್ಲ?
ಕಕ್ಕ ಕಾಕ ಈಗ ಬೆಳ್ಕರಿತೈತೆ ನೋಡಿ. ನೀನು ಎದ್ದು ಎಲ್ಲ ಏನೇನೋ ಮಾಡ್ತಿದ್ಯಲ್ಲ, ಈಗ ಬೆಳ್ಕರಿತೈತೆ ಕೋಳಿದು.
ಸ್ವಲ್ಪ ಟೌನಲ್ಲಿ ಕೆಲಸ ಇತ್ತು ಅಂತ ಬಂದಿದ್ವಿ. ನಾಳೆ ಎಲ್ಲ ಹೋಗ್ತೀವಲ್ಲ, ಸ್ವಲ್ಪ ಕಾಫಿ ಪೌಡರು ಮತ್ತು ಅಮ್ಮವ್ರಿಗೆ ಏನಾದರೂ ಬೇಕಾಗಿರೋಂಥ ಐಟಮ್ಸ್ಗಳು. ನನಗೆ ಇದು ಬೇರೆ ಖಾಲಿ ಆಗಿಬಿಟ್ಟಿತ್ತು ಡೈಪರೆಲ್ಲ ಅವಳದು. ಸೊ ಒಂದೆರಡು ಬೇಕಾಗಿತ್ತು. ಸೊ ಅದನ್ನು ತೊಗೊಂಡು ಆಮೇಲೆ ಹಾಲು ಅದನ್ನೆಲ್ಲ ತೊಗೋಬೇಕಾಗಿತ್ತು. ನನಗೆ ಬೇಕಾಗಿರ್ತಕ್ಕಂಥ ಪಿಕಲ್ಸ್ ಆಗಿರ್ಬೋದು, ಕಾಫಿ ಪೌಡರೆಲ್ಲ ನಾನು ಇಲ್ಲಿಂದನೇ ತರ್ತೀನಿ. ಪಿಕ್ಕಲ್ ಅಂದರೆ ಒಂದು ಅಮಟೆಕಾಯಿ ಅಂತ ಬರುತ್ತೆ, ಅದನ್ನು ನಾನು ಅಲ್ಲಿಂದ ತೊಗೊಂಬರ್ತೀನಿ. ಅದು ತುಂಬ ಚೆನ್ನಾಗಿರುತ್ತೆ. ಇದು ಎಲ್ಲೂ ಸಿಕ್ಕಿಲ್ಲ ನನಗೆ ಬ್ಯಾಂಗ್ಳೂರಲ್ಲಿ, ಅಲ್ಲಿ ಬಿಟ್ಟರೆ. ಸೊ ಅದನ್ನೆಲ್ಲ ತೊಗೊಂಬಂದು ಸ್ವಲ್ಪ ನಮ್ಮಮ್ಮ ಹೂವಿನ ಗಿಡ ಎಲ್ಲ ಕ್ಲೀನ್ ಮಾಡ್ತಿದ್ದಾರೆ ಇಲ್ಲಿ, ಹಳು ಬೆಳೆದಿತ್ತು ಅಂಥೇಳಿ. ಹೂವಿನ ಗಿಡದಲ್ಲಿ ಯಾವುದೇ ಥರದ ಹಳುಗಳೆಲ್ಲ ಇರುತ್ತಲ್ಲ, ಎಕ್ಸ್ಟ್ರಾ ಗಿಡಗಳು, ಅನ್ವಾಂಟೆಡ್ ಇದು, ಅದನ್ನು ತೆಗಿತಿದ್ದಾರೆ. ಯಾಕೆಂದರೆ ಗಿಡಗಳು ಚೆನ್ನಾಗಿ ಬೆಳೀತೆ, ಅದನ್ನು ತೆಗೆದು ಅಲ್ಲೇ ಬಿಡ್ತಾರೆ. ಅದು ಡ್ರೈ ಆಗಿ ಇನ್ನೂ ಅದಕ್ಕೆ ಗೊಬ್ಬರ ಆದಂಗೆ ಆಗುತ್ತೆ ಬೇರೆ ಗಿಡಗಳು. ಹಿಂಗೆ ಹಿಂಗೆ ಕ್ಲೀನ್ ಮಾಡ್ಕೋತಾ ಇದ್ದರೆ ಗಿಡಗಳಲ್ಲಿ ಹೂವು ಕೂಡ ಚೆನ್ನಾಗಿ ಬಿಡ್ತಾ ಇರುತ್ತೆ ಅಂತೇಳಿ ನಮ್ಮ ಕಡೆ ಮಾತಿದೆ, ಅದು ನಿಜನೂ ಕೂಡ. ಆಮೇಲೆ ಎಲ್ಲಿತ್ತೋ ಕಣೆ ಮಳೆ, ಗೊತ್ತಿಲ್ಲ ನಿಜವಾಗ್ಲೂ ಎಷ್ಟು ಮಳೆ ಬಂತಂದರೆ. ಬಟ್ ನನ್ನ ಮಗಳು ಎಂಜಾಯ್ ಮಾಡ್ತಿದ್ಲು ಮಳೆನ, ನಮ್ಮ ಅಮ್ಮನ ಜೊತೆ ನನ್ನ ಜೊತೆನೂ ಸೇರಿಕೊಂಡು ಹೇಗೆಲ್ಲ ಎಂಜಾಯ್ ಮಾಡಿದ್ಲು ಅನ್ನೋದನ್ನು ಶೇರ್ ಮಾಡಿದ್ದೀನಿ, ನೋಡೋಣ ಬನ್ನಿ.
ಬಾ ಇಟ್ಕೊಳ್ಳೋಣ ಇಲ್ಲಿ ಒಮ್ಮೆ. ಬಾ ಇಲ್ಲಿ, ಬಾ ಇಲ್ಲಿ, ಬಾ ನೋಡು, ನೋಡಿಲಿ, ನೋಡು, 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 ನೋಡು. ಮಾಡು ಮಾಡು, ಮತ್ತೆ ಮಾಡು, ನೋಡಿಲಿ. ಅಯ್ಯ ಹೆಂಗೆ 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 ಇಟ್ಕತ್ತೀಯ? ನೀರಾ ನೀರು ಹಾಕತ್ತೀಯ? ಬೇಡ ಬೇಡ ಬೇಡ, ಸಾಕು. ಸಿ
ಎಷ್ಟು ಮಳೆ ನೋಡಿ ಹೆಂಗೆ ಬರುತ್ತೆ, ಬಂದ್ರೆಲ್ಲ ಹಿಂಗೆ ನಮ್ಮ ಮನೆ ಡೌನ್ಗಿರೋದಲ್ವ. ಸೊ ಈ ಕಡೆ ಪಕ್ಕದ ಮನೆನ ಹೊಡೆದಾಕ್ಬೇಕು ಅಂತ ಅಂದ್ಕೊಂಡಿದ್ದಾರೆ, ಹೊಸ ಮನೆ ಕಟ್ಟಬೇಕು ಅಂತ ಹೇಳಿ. ಸೊ ತುಂಬ ಹಳೆ ಮನೆಗಳಿದೆಲ್ಲ ಹೇಳಬೇಕಂದ್ರೆ. ನಮ್ಮದಾದರೆ ಅಟ್ಲೀಸ್ಟ್ ಒಂದು ಸ್ವಲ್ಪ ರಿನಿವೇಟ್ ಆಗಿದೆ ಎಲ್ಲ, ಅದು ಅವ್ರದ್ದು ಹೊಸ್ದಾಗೆ ಕಟ್ತಾರಂತೆ. ಸೊ ನನ್ನ ಮಗಳಂತೂ ತುಂಬ ಎಂಜಾಯ್ ಮಾಡ್ತಿದ್ದಾಳೆ ಎಲ್ಲನೂ ಇಲ್ಲಿ, ಮಳೆ ಆಗಿರ್ಬೋದು ಎಲ್ಲ.
ನೀರು ಇಟ್ಕೊಳಕ್ ಬಂದಿರೋದಾ? ಏಯ್, ಎಲ್ಲಿ ಇಟ್ಕತೀಯಮ್ಮ, ಎಲ್ಲಿ ಇಟ್ಕತೀಯ? ಹ್ಮ್ ಹ್ಮ್.
ಇಟ್ಕ ಅಮ್ಮ, ಇಟ್ಕ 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 ಅಲ್ಲಿ. ಓಯ್ ಅಮ್ಮ, ಹಿಂಗೆ ಹಿಂಗೆ ಇಟ್ಕ. ಅವಳ ಅದನ್ನ ಆಡೋಕೆ ಹೋಗ್ತದಳ ನೋಡು. ಇಲ್ಲಿ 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 ತಕ.
ಒಂದೇ ಸರಿ ತುಂಬ ಜೋರಾಗಿ ಮಳೆ ಬಂದುಬಿಡುತ್ತಲ್ಲ, ಅವಾಗ ಏನಾಗುತ್ತೆ, ಹಂಚಿಂದ ಕೆಳಗಡೆ ನೀರು ಬೀಳೋಕೆ ಸ್ಟಾರ್ಟ್ ಆಗಿಬಿಡುತ್ತೆ. ಈ ಥರ ಪಾತ್ರೆಗಳನ್ನ ಎಲ್ಲ ಇಟ್ಬಿಟ್ಟು ನಾವು ಮಲಗುವಾಗ ಮಲಗ್ತೀವಿ, ಇಲ್ಲ ಡೇ ಟೈಮ್ ಇದ್ದರೆ ಈ ಥರ ಎಲ್ಲ ಇಟ್ಕೋತೀವಿ ಪಾತ್ರೆ ಬಟ್ಟೆಗಳನ್ನೆಲ್ಲ ಹಾಕ್ಕೊಂಡು. ಸೊ ನಮಗೆ ಚಿಕ್ಕದ್ರಿಂದ ಇದೊಂಥರ ಅಭ್ಯಾಸ ಆಗಿಬಿಟ್ಟಿದೆ. ಮೋಲ್ಡ್ ಮನೆ ಮಾಡಿಸಿದ್ರೆ ಮಾಡಿಸ್ಬಹುದು, ಬಟ್ ಇಲ್ಲಿ ಮಳೆಗೆಲ್ಲ ಒಂಥರ ಅದು ಬೂಸ್ಟ್ ಬಂದಿರೋ ಥರ ಆಗುತ್ತೆ. ಆಮೇಲೆ ಇವರು ಕಾಲು ನೋವು, ಕೋಲ್ಡ್ ಆ ಥರ ಎಲ್ಲ ಹೇಳ್ತಾರೆ ಅಂಥೇಳಿ ಕಬ್ಬಿಣದ ಇದನ್ನೇ ಮಾಡಿಸಿ ಹಂಚು ಹಾಕಿದ್ದೀವಿ. ಮಳೆ ಸ್ವಲ್ಪ ಕಡಿಮೆ ಆಯಿತು, ಸಾಯಂಕಾಲ ಆಯಿತು. ಸರಿ ಅಂತ ಹೇಳ್ಬಿಟ್ಟು ನಮ್ಮಮ್ಮ ಬ್ಯಾಂಗ್ಳೂರಿಗೆ ಬಂದಿರ್ತಾರಲ್ವ, ಈ ಕುಶಾಗ್ರ ಅವ್ರ ಹತ್ರ ಎಲ್ಲ ಮೊಬೈಲ್ ಇಸ್ಕೊಂಡು ಅಂದರೆ ಅಡುಗೆದೆಲ್ಲ ಹೇಳ್ಕೊಡ್ತಾರೆ, ಅದರಲ್ಲಿ ಎಲ್ಲ ನೋಡ್ಕೊಂಬಂದಿರ್ತಾರೆ. ಎಕ್ಸ್ಪಿರಿಮೆಂಟು ಇಲ್ಲಿ ಮಾಡ್ತಾರೆ ಮತ್ತು ನಮ್ಗಳ ಮನೇಲಿ ಮಾಡ್ತಾರೆ. ಸೊ ಬ್ಯಾಂಗ್ಳೂರಲ್ಲಿ ಇದ್ರಲ್ವ 3 ಮಂತ್ ಅದೇ ಎಕ್ಸ್ಪಿರಿಮೆಂಟ್ ಏನೇನಾದರೂ ದಿನ ಮಾಡ್ತಿದ್ರು. ಸೊ ಇಲ್ಲಿ ಮೂಲಂಗಿ ವಡೆ ಮಾಡಿದ್ದಾರೆ. ಆ್ಯಕ್ಚುಲಿ ಅಂದರೆ ತುಂಬ ತೆಳು ಹಾಕ್ಬಿಟ್ಟಿದ್ದಾರೆ, ವಡೆ ಅಂತ ಅನ್ನಿಸ್ತಾ ಇಲ್ಲ, ಏನೋ ಒಂಥರ ನಿಪ್ಪಟ್ಟು ಥರ ಅಂತ ಅನ್ನಿಸ್ತಾ ಇದೆ. ಬಟ್ ಟೇಸ್ಟ್ ವೈಸ್ ತುಂಬಾ ಚೆನ್ನಾಗಿತ್ತು. ನಾನು ಅದು ಕೇಳಿದ್ದೀನಿ, ನೆಕ್ಸ್ಟ್ ಟೈಮ್ ಬಂದಾಗ ನನಗೂ ಹೇಳ್ಕೊಡು, ಮಾಡ್ತೀನಿ ಅಂತ ಹೇಳಿ.
ಚೆನ್ನಾಯ್ತಾ ಬಜ್ಜಿ? ಅಮ್ಮ ಬಜ್ಜಿ ಚೆನ್ನಾಯ್ತಾ? ಸೂಪಡಾ? ಯಾಮ್ ಯಾಮ ನಾನು ಕಿತ್ಕೊಳಪ್ಪ. ಯಾಮಮ್ಮ ಇಲ್ವಾ? ಅಜ್ಜಿ ಬಿಡ್ತಿದ್ದು ನೀನು ಯಾಮ್ ಯಾಮ್ ಇಲ್ಲ ಅಂದರೆ. ಯಾಮ್ ಯಾಮ? ಹಾಂ, ಯಾಮ್ ಯಾಮ್ ಇದೆಯಂತೆ. ನಂದದು ನಂದದು. ಈ ಗುಡ್ ಗರ್ಲ್ ಕಣ, thank you. ನಮಗೊಂದು ಕೊಟ್ಬಿಟ್ಟು ನೀವು ಎತ್ಕೊಂಡು ತಿನ್ನೋದಾ? ಹಾಂ, ಯಾರಿದು? ಹಾಂ, ಪಪ್ನ ಅದು? ಹಾಂ, ಯಾರದು? ಯಾರ ಪಪ್ಪ? ಯಾರ ಪಪ್ಪ? ಎಲ್ಲಿಗೆ ಹೋಗ್ಬೇಕು? ಎಲ್ಲಿಗೆ ಹೋಗ್ಬೇಕು? ಹಾಂ, ನಿಮ್ಮ ಅಜ್ಜಿ ಅಲ್ಲೇ ಮಂಕಿ ಕರ್ಕೊಕ್ಕಲ್ವಂತೆ. ಮೈಂಕೆಳಗ ಎಲ್ಲಿಗೆ ಹೋಗ್ಬೇಕು ಇಷ್ಟೊತ್ತಲ್ಲಿ? ಎಲ್ಲಿಗೆ ಹೋಗ್ಬೇಕು ಇಷ್ಟೊತ್ತಲ್ಲಿ? ಹಾಂ, ಎಲ್ಲಿಗೆ? ಮೇಲೆ ಎಲ್ಲಿ ಹೋಗ್ಬೇಕು? ಅಲ್ಲಿ ಹೋಗ್ಬೇಕಾ? ಬೇಡವಾ? ಮತ್ತೆ ಮತ್ತೇನು ಮಾಡಬೇಕು? ಎರಡೆರಡು ವಿವ ಕಾಣಿಸ್ತಿದ್ದಾವೆ. ಅವಳ ಗಂಟ್ಲಿಗೆ ಏನೋ ಸಿಗಾಕಂದಿದ್ದು ದೋಸೆ ಇದೆ ಏನಾ? ಏನು ಸಿಗಾಕಂದಿದ್ದೆ? ದೋಸೆ ಸಿಗಾಕಂದಿತ್ತಾ? ಬೇಕಂತ ಮಾಡಬೇಡ, ಬೇಕಂತ ಮಾಡ್ರೆ ಹೊಡಿತೀನಿ. ಮೈಕೆ ಬಾ, ಜುಜು ಮಾಡು ಬಾ. ನೋಡು ಗೆಟಪ್ ಗೆಟಪ್ ಬಂಗಾರಿ, ಗೆಟಪ್ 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 ಬೇಗ ಆಚೆ ಹೋಗ. ಅಮ್ಮ ಅಮ್ಮ ಅಮ್ಮ, ಇಲ್ಲಿ ಆಚೆ ಹೋಗೋಣ. ಗೆಟಪ್ ಗೆಟಪ್ ಬೇಗ get up get up. Good girl. Clap ಮಾಡಿ ಗುಡ್ ಗರ್ಲ್ಗೆ, ಗುಡ್ ಗರ್ಲ್ಗೆಲ್ಲ ಕ್ಲಾಪ್ ಮಾಡಿ. ಆ ಕುಳು ಬಂದಂತ ಮಂಕಳಿ. ಅಯ್ಯೋ ಜೊತೆ ಲೈಟ್ ಆಫ್ ಮಾಡ್ಕೋಗಮ್ಮ. ಲೈಟ್ ಆಫ್ ಮಾಡಿದ್ರೆ ಮಂಕೇಳಿ. ಮಂಕ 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 ಬೇಗ ಮಂಕ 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 ಬಾ ಇಲ್ಲಿ ಚುಚ್ಚು ಮಾಡು ಬಾ ಬಾ ಬಾ. ನೋಡಲಿ ಬೋ ಬೋ ಬತ್ತೈತೆ ಬಾ ಬೇಗ ಮಂಕ. ಅಮ್ಮ ಇಲ್ಲಿ ಇಲ್ಲಿ ಚಿನಿ.
ಇಲ್ಲಿ ರಾತ್ರಿ ಟೈಮ್ ಕರೆಂಟ್ ಬೇರೆ ಇರಲ್ಲ. ಅದೊಂದು ಬಲ್ಬ್ನ ಅದೇ UPS ಥರ ಮಾಡ್ಕೊಂಡಿದ್ದಾರೆ. ಬಲ್ಬ್ ಬರುತ್ತಲ್ವ ಇವಾಗ ಎಮರ್ಜೆನ್ಸಿ ಲೈಟು, ಅದು ಆನ್ ಆಗಿತ್ತು. ಅದು ಕೂಡ ಆಫ್ ಆಯಿತು. ಮಲ್ಕೊಳ್ಳೋಣ ಅಂಥೇಳಿ ಮಲ್ಕೊಂಡು ಬೆಳಗ್ಗೆ ಎದ್ದು ವ್ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಸೊ ನಾವು ಇವತ್ತು ಬ್ಯಾಂಗ್ಳೂರ್ಗೆ ಹೊರಡೋದಕ್ಕೂ ಬೇರೆ ರೆಡಿ ಆಗಬೇಕು. ಸೊ ಎಲ್ಲ ಮಾತಾಡ್ತಿದ್ರು. ಅವಳು ಆಡ್ಮರಿ ಅಂದರೆ ಅವ್ರ ಮನೇಲಿರೋದು ತುಂಬ ಇಷ್ಟ. ಅವರು ಒಬ್ಬರು ವ್ಲಾಗ್ ಮಾಡ್ತಾರೆ, ಅವ್ರ ರಿಲೇಟಿವ್ ಇವರು ನಮ್ಮೂರಲ್ಲಿರೋದು. ಮಾತಾಡ್ತಾ ನಿಂತಿದ್ದೀವಿ ಅವ್ರ ಜೊತೆ ಬೆಳಗ್ಗೆನೆ.
ಎಲ್ಲಿಗೆ ಎಲ್ಲಿಗೆ ಹೋಗ್ಬೇಕು?
ಬೇಡ ಶೀತ ಮಳೆ ಮಳೆ ಯವ್ವ.
ಬಂದ್ಬಿಟ್ರೆ ಅದಕ್ಕೆ ಬರಕ್ಲ ಅಂತ ಹೇಳ್ ಕಳ್ಸಿದ್ದೆ ಅವ್ರ ಕೈಲಿ. ಸದ್ದಿ ಬೇಕು. ಎಷ್ಟಿದಾವೆ ಹೇಳಿ?
ಅವತ್ತು ಆಚೆಲಿ ಇಟ್ಟು ಹೋಯ್ತು, ನಮ್ಮನೆಯವ್ರ ಕಾರಲ್ಲಿ ಹಾಕಿ ಕಳಿಸ್ಬೋದಾಯಿತ್ತು.
ಅಲ್ಲ, ಅವ್ರ ಮನೆದು ಕಾರ್ ಇತ್ತಲ್ಲ, ಅವ್ರ ಮನೆ ಪಾಟ್ ತುಂಬ್ಕೊಂಡು. ಹ್ಞೂ, ಅಲ್ಲೇ ಬಂತು ಬಂತು. ಅಲ್ಲಿ ಬತ್ತೈತ್ ಬಂತು.
ನೋಡ್ಬೇಕಂತ ಕೊಡು ಅಜ್ಜಿಗೆ ಬೇಗ. ಪಪ್ಪಿ ಕೊಡು ಬೇಗ, ಹೊರಡೋಣ. ಇಲ್ಲಾಂದ್ರೆ ಇಲ್ಲೇ ಬಿಟ್ಟೋಯ್ತೀನಿ, ಇಲ್ಲೇ ಬಿಟ್ಟೋಯ್ತೀನಿ. ಮುತ್ತು ಕೊಡು ಬೇಗ, ಮುತ್ತು ಕೊಡು ಅಜ್ಜಿಗೆ.
ಕೊಡೆ, ಒಂದ್ ಪ್ಲೇನ್ ಕಿಸ್ ಕೊಡು.
ಪ್ಲೇನ್ ಕಿಸ್ ಕೊಡು ಅವಳಿಗೆ. ದಿಯಾ ನೀನು ಕೊಡೆ.
ನಂಗೆ ಒಂದ್ ಕೊಡು.
ಅಜ್ಜಿಗೊಂದು ಕೊಡು. ಬರ್ತೀವೇನು ಅವ್ನು ದುಸಿ ಬಂದ, ಈಗ ಬಂದ ಅವನು. ಆಮೇಲೆ ನೀನು ಬಂದಾಗ ಕೊಡು ಒಂದು ಬಿಡವ. ದಿಸಿ ಬಂದ, ದುಸಿಗೊಂದು ಬಾಯ್ ಹೇಳು, ದುಸಿಗೊಂದು ಮುತ್ತು ಕೊಡು. ಹೋಗೋಣ ಹೊರಡೋಣ. ಅಂಬಾಗೆಲ್ಲ ಬಾಯ್ ಮಾಡು, ಅಂಬಾಗೆಲ್ಲ ಬಾಯ್ ಮಾಡು. ಚಿನ್ನಿ ಚಿನ್ನಿ ಅಂಬಾಗೆಲ್ಲ ಬಾಯ್. ಅಂಬಾ ನಾನು ಹೋಗಿರ್ತೀನಿ ಅಂತೇಳಿ ಬಾಯ್ ಮಾಡು, ಬಾಯ್ ಮಾಡು ಬೇಗ ಅಂಬಾಗೆ. ಹಸುಗೆ ಬಾಯ್ ಮಾಡು. ಅವಳು ನಿಮ್ಮ ನೋಡ್ತಾವಳೆ, ನಿಮ್ಮ ಮಾಡ್ತಾವಳೆ. ಹಸುಗೆ ಮಾಡು, ಹಸುಗೆ ಹಸುಗೆ ಬಾಯ್ ಮಾಡು. ಇಲ್ಲಿ ಹಸುಗೆ ಬಾಯ್ ಮಾಡು ಚಿನ್ನಿ.
ಬಾಯ್. ಆಡ್ಮರಿ ಎಲ್ಲ ಅಲ್ಲಿದ್ದಾವೆ, ಆಡ್ಮರಿ ಎಲ್ಲ ಅಲ್ಲಿದ್ದಾವೆ ನೋಡಲ್ಲ, ಆಡ್ಮರಿ ಎಲ್ಲ. ಹಾಂ, ಹೋಗೋಣ. ಹಾಂ, ಏನನ್ನತ್ತೆ ಬಸ್ಸು? ಹೆಂಗನ್ನತ್ತೆ? ಅದು ಬೇಕಾ? ಬೇಡ, ಸಾಕು ಸಾಕು ಸಾಕು. ಹ್ಞೂ, ಹೊರಟ್ವಿ ಮಮ್ಮ. ಫ್ರೆಂಡ್ಸ್ಗೆಲ್ಲ ಬಾಯ್ ಹೇಳು. ಊಟ ಮಾಡ್ತಿದ್ದಾಗ ಇದೆ ಅಲ್ವಾ ಹೆಲ್ಪ್ ಮಾಡ್ತಿದ್ದಿದ್ದು? ಬಾಯ್ ಹೇಳು ಅಮ್ಮ, ಬಾಯ್ ಹೇಳು ಫ್ರೆಂಡ್ಸ್ಗೆ. ಫ್ರೆಂಡ್ಸಿಗೆ ಬಾಯ್ ಹೇಳು ಚಿನ್ನಿ, ಬಾಯ್ ಹೇಳು ಪಪ್ಪಿ. ನೋಡು ಬಂತದು, ಬಾಯ್ ಹೇಳು. ಬಾಯ್. ಪ್ಲೇನ್ ಕಿಸ್ ಕೊಡು ಒಂದು, ಪ್ಲೇನ್ ಕಿಸ್ ಕೊಡು ಒಂದು. ನೋಡು ಬಂದಿತ್ತು, ಹೆಂಗೆ ಬಂದಿತ್ತೆ ಪಾಪ, ಹೆಂಗೆ ಬಂದಿತ್ತು ನೋಡು ಪಾಪ. ಪಾಪ ಬಾಯ್ ಹೇಳೋದಕ್ಕೆ. ಬಾಯ್ ಬಾಯ್ ಬಾಯ್. ಊಟ ಮಾಡ್ಬೇಕಾದ್ರೆ ಹೆಲ್ಪ್ ಮಾಡಿದ್ವಲ್ಲ ಪಾಪ. ನೋಡಲ್ಲ ಬಟ್ಟೆ ತಿಂತೈತೆ ನಂದು, ನೋಡಲ್ಲ ಬಟ್ಟೆ ತಿಂತೈತೆ ಅದು. ನಾ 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 ನೋಡು ನೋಡು ಆಡ್ಮರಿ ಅಪ್ಪು ಇಲ್ಲಿ ಇಲ್ಲಿ ಅಲ್ಲಿ. ಹ್ಞೂ, ಬಾಯ್ ಹೇಳು, ಹೋಗೋಣ ಸಾಕು. ಹ್ಞೂ, ಬಾಯ್ ಬಾಯ್ ಮಾಡಿ ಆಂಟಿಗೊಂದು ಬಾಯ್ ಮಾಡಿ ಬೇಗ. ಅಲ್ಲಿ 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 ಆಂಟಿಗೆ ಬಾಯ್ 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 ಬಾಯ್. ನಮ್ಮನೆಗೆ ಒಂದು ಇಟ್ಕೋಗಣ, ಆಡ್ಮರಿ ಇಟ್ಕೋಗಣ. ಕೊಡಿ ಒಂದು. ಅಯ್ಯ ಇದ್ದಾಡಿಲ್ಲ ನನ್ನ ಲಂಗ ತಿನ್ಕೊಂಡು ತಿನ್ಕೊಂಡು. ಹಾಂ, ಹೋಯ್ತಾ ಹೋಯ್ತಾ ಅದು ಅಲ್ಲಿ ಇದ್ದು ನೋಡಲ್ಲಿ.
ಇಟ್ಕೊಡು ಅಂತ.
ಬೇಕಾ ಕೋಳಿ? ಕೋಳಿ ಬೇಕಮ್ಮ?
ಕೊಡ್ಬೇಕಾ?
ಕಕ್ಕ ಕಾಕ.
ಕಕ್ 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 ಬಾ ನಾ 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 ನಾ.
ಹ್ಞೂ, ನಾ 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 ಬತ್ತಿತ್ತದು.
ನಾ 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 ನಾ. ಹೆಂಗೋ ಅನ್ನೋದು ಹೆಂಗೆ?
ಹೋಯ್ತು, ಆ ಕಡೆ ಹೋಯ್ತೈತೆ ಅದು, ಆ ಕಡೆ ಹೋಯ್ತೈತೆ. ಅದೆಂಗೆ ಇಟ್ಕೊ ಬರೋದು? ಇಲ್ಲ ಇಲ್ಲ.
ಬಸ್ ಎಲ್ಲಿಗೆ ಹೋಯ್ತೆ?
ಅವ್ವ.
ಎಲ್ಲಿಗೆ ಹೋಯ್ತೆ?
ನಾವು ಬ್ಯಾಂಗ್ಳೂರಿಗೆ ಹೊರಡ್ಬೇಕಂದ್ರೆ ಒಂದು 10:30 ಹಂಗೆ ಮನೆಯಿಂದ ಹಾಸನ್ಗೆ ಡೈರೆಕ್ಟ್ ಬಸ್ ಇದೆ. ಸೊ ಆ ಬಸ್ಸಿಗೆ ಬಂದರೆ ನಾವು ಹಾಸನಿಂದ ಹೊರಟು ಬರ್ಬೋದು ಬ್ಯಾಂಗ್ಳೂರಿಗೆ. ಅದರ್ವೈಸ್ ಇಲ್ಲ ಅಂದರೆ ಮಗ್ಗೆಗೆ ಹೋಗಿ ಮಗ್ಗೆಯಿಂದ ಮತ್ತೊಂದು ಬಸ್ ಇಟ್ಕೊಂಡು ಮತ್ತೆ ಒಂದು ಬಸ್ ಇಟ್ಕೊಂಡು 3 ಬಸ್ ಚೇಂಜ್ ಮಾಡಬೇಕಾಗತ್ತೆ. ಸೊ ಏನು ಮಾಡ್ತೀವಿ, 10:30 11 ಓ ಕ್ಲಾಕ್ ಬರುತ್ತೆ, ಆ ಬಸ್ಸಿಗೆ ಹೊರಡ್ತೀವಿ ಯಾವಾಗನೂ ಅಷ್ಟೇ. ಇಲ್ಲಾಂದರೆ ಇವಾಗ ಅರ್ಲಿ ಮಾರ್ನಿಂಗೇ ಬಿಡ್ತಿದ್ದಾರೆ. ಮತ್ತೆ ನಾನು ನೆಕ್ಸ್ಟ್ ವೀಕ್ ಬರಬೇಕು, ನೋಡಬೇಕು, ಗೊತ್ತಿಲ್ಲ ಏನಾಗುತ್ತೆ ಏನು ಅಂಥೇಳಿ. ಸೊ ಹೋಗ್ತಾಯಿದ್ದೀವಿ. ಮಳೆ ಎಲ್ಲ ಬಂದು ಒಂಥರ ಗ್ರೀನರಿ ತುಂಬ ಚೆನ್ನಾಗಿತ್ತು. ನಾನು ಇಬ್ಬರು ಇದ್ದಾಗಲೂ ಅಷ್ಟೇ, 3 ಜನ ಈ ಥರ ಇದ್ದಾಗ ಒಂದು ಮಧ್ಯದ ಸೀಟನ್ನ ಅವ್ರು ಟಿಕೆಟ್ ತೊಗೋಬೇಕಂದ್ರೆ ಹೇಳಿ ಟಿಕೆಟ್ ತೊಗೊಂಡು, ನಮ್ಗೆ ಹೇಗಿದ್ರೂ ಇರಲ್ವಲ್ಲ, ಅವಳಿಗೆ ಟಿಕೆಟ್ ತೊಗೊಂಡು ಒಂದು ಸೀಟನ್ನ ಬಿಡಿಸ್ಕೊಂಬಿಡ್ತೀನಿ. ಗೊತ್ತಿದೆ ಅಲ್ವಾ ನಿಮಗೆ, ಮಕ್ಕಳಿದ್ದಾಗ ಕಂಫರ್ಟಬಲಾಗಿ ಹೋಗಬೇಕು. ಸೊ ಎಲ್ಲಿ ನಮಗಂತೂ ಟಿಕೆಟ್ ಇರಲ್ಲ, ಸೊ ಹಾಗಾಗಿ ಅವಳಿಗಾದರೂ ಟಿಕೆಟ್ ತೊಗೊಂಡು ಹೋಗೋಣ ಅಂಥೇಳಿ ಹಾಫ್ ಚಾರ್ಜ್ ತೊಗೋತೀನಿ. ಒಬ್ಬೊಬ್ಬರು ಟಿಕೆಟ್ ತೊಗೊಳ್ಳಲ್ಲ, ನಾರ್ಮಲಾಗಿ ಅವ್ರು ಊಟ ತಿಂಡಿ ಕೊಟ್ಬಿಡ್ತೀನಿ ಒಂದೊಂದು ಸರಿ. ಏನಾದರೂ ಜನ ತುಂಬ ಇತ್ತು ಅಂದಾಗ ಸೀಟ್ ಬಿಟ್ಟು ಕೊಡಲೇಬೇಕಾಗತ್ತೆ ಪರಿಸ್ಥಿತಿ ಬಂದಾಗ ಬಿಟ್ಕೊಡ್ತೀನಿ ಅಷ್ಟೇ, ಇಲ್ಲಾಂದರೆ ಟಿಕೆಟ್ ತೊಗೊಂಡೇ ತೊಗೋತೀನಿ. ಈ ಜಿಪ್ಪು ಓಪನ್ ಮಾಡೋದಕ್ಕೆ ಹೆಚ್ಚು ಕಮ್ಮಿ ಒಂದು ಹಾಫ್ ಆನ್ ಅವರ್ ತೊಗೊಂಡ್ಲವಳು. ನಾವು ಏನು ಮಾಡ್ತೀವಿ ಮಕ್ಕಳು ನೋಡಿ ಕಲಿತವೆ ಅನ್ನೋದಕ್ಕೆ ಇದೇ ಕಾರಣ. ಪ್ರತಿಯೊಂದನ್ನು ಅಬ್ಸರ್ವ್ ಮಾಡ್ತಿರ್ತಾರೆ ಅವರು, ಏನು ಮಾಡ್ತಿರ್ತೀವಿ ಏನು ಅಂತ ಚಕ್ ಅಂತ ಅವ್ರ ತಲೆಗೆ ಹೋಗಿ ಇಮ್ಮಿಡಿಯೇಟಾಗಿ ಅದನ್ನು ಕ್ಯಾಚ್ ಮಾಡಿಕೊಂಡು ಮಾಡೋಕ್ಕೆ ಶುರು ಮಾಡ್ತಾರೆ. ಸೊ ಮಕ್ಕಳು ಚಿಕ್ಕವರಿದ್ದಾಗ ಅವ್ರ ತಲೆಗೆ ಬೇಗ ಹೋಗುತ್ತಂತೆ. ನಾವೇನು ಮಾತಾಡ್ತೀವಿ, ನಾವು ಏನು ಹೇಳ್ತೀವಿ, ಏನು ಮಾಡ್ತೀವಿ ಅದನ್ನು ನೋಡೇ ಬೇಗ ಅವರು ಲರ್ನಿಂಗ್ ಮಾಡ್ಕೋತಾರೆ, ಕಲಿತಾರೆ ಅಂತ ಹೇಳ್ಬೋದು. ನೋಡಿ ಮಾಡಿ ಇದು ಮಾಡಬೇಕು. ಅಪ್ಪ ದೇವರೇ, ಎಷ್ಟು ಒಂಥರ ನಮ್ಮಿಂದ ಅವ್ರು ಕಲ್ತ್ಬಿಡ್ತಾರೆ ಅನ್ನೋ ಒಂದು ಭಯ ಬೇರೆ ಇರುತ್ತೆ. ಸೊ ಬಂದ್ವಿ, ಹಾಸನ್ ಬಸ್ ಹತ್ಕೊಂಡು ಹಾಸನಿಂದ ಬ್ಯಾಂಗ್ಳೂರು ಬಸ್ ಹತ್ಕೊಂಡು ಹೋಗ್ತಾಯಿದ್ದೀವಿ. ಮಲಗಿದ್ಲು ಒಂದು 2-3 ಅವರ್ಸು.
I ಕೂರ್ ಕೆಳಗೆ, ಕೂರ್ ಕೆಳಗೆ, ಕೂರ್ ಕೂರ್ ಕೆಳಗೆ. ಹ್ಞೂ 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 ಕೂರ್ ಕೆಳಗೆ, ಕೂರು. ಹ್ಞೂ
ಏಯ್ ಕಳ್ಳಿ ಅಮ್ಮ, ಉಫ್ ಅನ್ನ, ಉಫ್. ಸಾಕು ಬಿಡೆ, ಸಾಕು, ನಾಟಕ ಮಾಡಬೇಡ. 4 o'clock ಆಗಿತ್ತು. ಸರಿ ಅಂತ ಹೇಳ್ಬಿಟ್ಟು ಕ್ಯಾಬ್ ಮಾಡ್ಕೊಂಡು ಮನೆಗೆ ಹೋಗ್ತಾ ಇದ್ದೀವಿ. ಅಪ್ಪ ಮುಂದೆ ಕೂತಿದ್ರು, ಅಪ್ಪನೂ ಬಂದಿದ್ರು. ಬಸ್ಸಲ್ಲಿ ಬೇರೆ ಸೀಟ್ಕೋ ಇದು ಮಾಡಿಸಿದ್ವಿ. ಸೊ ನಾನು ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ನಾನು ನಿಮಗೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿದ್ರೆ ಹಿಟ್ ಲೈಕ್ ಶೇರ್ ಮಾಡೋದನ್ನು ಮರಿಬೇಡಿ. ಆ್ಯಂಡ್ ಯಾರೇನು ಫಾಲೋ ಮಾಡದೆ ನೋಡ್ತಾ ಇದ್ದೀರಾ ವೀಡಿಯೋನ, ಪ್ಲೀಸ್ ಫಾಲೋ ಮಾಡ್ಕೊಂಡು ನೋಡಿ ಆ್ಯಂಡ್ ಹೀಗೆ ಸಪೋರ್ಟ್ ಮಾಡ್ತಾರೆ. Thanks for watching my videos. Love you all. Bye bye, take care.